ಕೃಷ್ಣ ಪಾಂಡವರಿಗಾಗಿ ಕೇವಲ ಐದು ಹಳ್ಳಿಗಳನ್ನು ಮಾತ್ರ ಕೇಳಿದ್ರು. ಆದರೆ ಕೌರವರು ಕೊಡಲಿಲ್ಲ. ಕುರುಕ್ಷೇತ್ರ ಯುದ್ಧ ನಡೀತು. ಈಗ ನಾವು ಮೂರು ಸ್ಥಳಗಳನ್ನಷ್ಟೇ ಕೇಳ್ತಾ ಇದ್ದೀವಿ, ಯಾಕಂದರೆ ಹಿಂದೂಗಳಿಗೆ ಅವು ಅತ್ಯಂತ ಪವಿತ್ರ ಜಾಗ. ಉಳಿದ ಸ್ಥಳಗಳ ಬಗ್ಗೆ ನಮಗೆ ತಕರಾರಿಲ್ಲ. Yogi Adityanath, Uttar Pradesh ಮುಖ್ಯಮಂತ್ರಿ. Ayodhya ವಿವಾದ ಪ್ರಧಾನಿ ಮೋದಿ ಕಾಲದಲ್ಲಿ ಸಂಪೂರ್ಣವಾಗಿ ನ್ಯಾಯಾಂಗದ ಮೂಲಕ ಇತ್ಯರ್ಥವಾಯಿತು. ಶ್ರೀಕೃಷ್ಣ ಜನ್ಮಸ್ಥಾನವು ಸಾಮರಸ್ಯ ಮತ್ತು ಕಾನೂನಿನ ಅಡಿಯಲ್ಲಿ ಅದೇ ರೀತಿ ಬಗೆಹರಿಯಲಿದೆ. Ayodhya, Mathura, Kashi ಈ ಮೂರು ಹಿಂದೂಗಳ ಪಾಲಿನ ಆರಾಧ್ಯ ಸ್ಥಳಗಳು. Devendra Fadnavis, Maharashtra ಮಾಜಿ ಮುಖ್ಯಮಂತ್ರಿ ಮತ್ತು ಹಾಲಿ ಉಪಮುಖ್ಯಮಂತ್ರಿ. ಸ್ನೇಹಿತರೆ, ಈ ಎರಡು ಹೇಳಿಕೆಗಳನ್ನು ಗಮನಿಸಿ. ಇವು ರಾಷ್ಟ್ರ BJP ಯಲ್ಲಿ ಪವರ್ಫುಲ್ ಅಂತ ಗುರುತಿಸಿಕೊಂಡಿರೋರು ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು. ಸಾಮಾನ್ಯವಾಗಿ BJP ಯಲ್ಲಿನ ಕಾರ್ಯಕರ್ತರು ಅಥವಾ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತ ಕರೆಸಿಕೊಂಡವರು ಅಥವಾ ಒಂದಷ್ಟು ಸ್ವಾಮೀಜಿಗಳು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಆದರೆ ಈಗ ದೇಶದ ಎರಡು ಬೃಹತ್ ರಾಜ್ಯಗಳನ್ನು, ಅತ್ಯಂತ ಇಂಪಾರ್ಟೆಂಟ್ ರಾಜ್ಯಗಳನ್ನು, ಎಲ್ಲ ರಾಜ್ಯಗಳು ಇಂಪಾರ್ಟೆಂಟೇ, ಆದರೆ ಪೊಲಿಟಿಕಲಿ ಸಿಕ್ಕಾಪಟ್ಟೆ ಮಹತ್ವ ಹೊಂದಿರೋ ರಾಜ್ಯಗಳನ್ನು ಆಳ್ತಿರೋ ನಾಯಕರೇ ಈ ಮೂರು ಸ್ಥಳದ ಬಗ್ಗೆ ಮಾತನಾಡಿದ್ದಾರೆ. ಅದರಲ್ಲೂ ಒಬ್ಬರು Uttar Pradesh ದ ಮುಖ್ಯಮಂತ್ರಿ, BJP ಯವರು ಹೇಳೋ ಪ್ರಕಾರ ಮೋದಿ ನಂತರ ಈ ದೇಶಕ್ಕೆ ಪ್ರಧಾನಿ ಆಗಬೇಕಾದವರು BJP ಯವರ ಪ್ರಕಾರ. ಆ ಮೂರು ವಿವಾದಿತ ಸ್ಥಳಗಳು ಇರೋ ಜಾಗದ ಸಿ ಎಂ ಕೂಡ ಅವರೇ, ಯು ಪಿದು. ಸೊ ಅಂಥವರೇ ಈಗ ಆ ಹೇಳಿಕೆ ಕೊಟ್ಟಿದ್ದಾರೆ. ಇತ್ತ ಇನ್ನೊಬ್ಬರು Maharashtra ದ ಮುಖ್ಯಮಂತ್ರಿಯಾಗಿದ್ದವರು, ಈಗ ಡೆಪ್ಯೂಟಿ ಸಿ ಎಂ ಆಗಿದ್ದಾರೆ. BJP ಯ ಭವಿಷ್ಯದ ಸ್ಟಾರ್ ಅಂತ ಗುರುತಿಸಲಾಗುತ್ತೆ. Maharashtra ದ ಆಡಳಿತದಲ್ಲಿ ಆಲ್ರೆಡಿ ಇವರೊಬ್ಬ ಸ್ಟಾರ್, BJP ಮಟ್ಟಿಗೆ ಪ್ರಭಾವಿ ಅಂತ ಕರೆಸ್ಕೊಳ್ತಾ ಇದ್ದಾರೆ. ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Ram Mandir ದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾದ ಬೆನ್ನಲ್ಲೇ ಈ ರೀತಿಯ ಹೇಳಿಕೆ ಬರ್ತಿರೋದು ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಮಹತ್ವ ಜಾಸ್ತಿ ಆಗ್ತಾ ಇದೆ ಸಹಜವಾಗಿ ಹೇಳಿಕೆಗಳದ್ದು. ಹಾಗಿದ್ರೆ ಈ ಮೂರು ಸ್ಥಳಗಳ ಮಂತ್ರ ಮತ್ತೆ ಜೋರಾಗೋಕೆ ಕಾರಣ ಏನು? ಈ ಮೂರು ಸ್ಥಳಗಳಿಗೂ BJP ಗೂ, ಈ ಮೂರು ಸ್ಥಳಗಳಿಗೂ ಹಿಂದೂಗಳಿಗೂ ಇರೋ ನಂಟೇನು, ಸಂಬಂಧವೇನು? ನೂರಾರು ವರ್ಷಗಳಿಂದಲೂ ಈ ಮೂರು ಸ್ಥಳಗಳ ಕೂಗು ಏಳೋಕೆ ಕಾರಣ ಏನು?
ಅದನ್ನು ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Ayodhya, Kashi, Mathura ದಶಕಗಳಿಂದ ಈ ದೇಶದಲ್ಲಿ ಹಲವು ಬಾರಿ ಕೋಮು ಸಂಘರ್ಷಕ್ಕೆ ಕಾರಣವಾದ ವಿವಾದಿತ ಜಾಗಗಳು. ಇಲ್ಲಿನ ಬಹುಸಂಖ್ಯಾತರ ಪಾಲಿಗೆ ಅತ್ಯಂತ ಪವಿತ್ರ ಅಂತ ಕರೆಸಿಕೊಳ್ಳೋ ಈ ಸ್ಥಳಗಳ ಮೇಲೆ ನೂರಾರು ವರ್ಷಗಳ ಹಿಂದೆ ಆಕ್ರಮಣಕಾರರು ದಾಳಿ ಮಾಡಿದ್ರು. ಅಲ್ಲಿ ತಮ್ಮ ಆಚರಣೆಗಳನ್ನು ಹೇರಿದ್ರು. ಬಹುಸಂಖ್ಯಾತರ ಪೂಜಾ ಸ್ಥಳಗಳನ್ನು ಕೆಡವಿ ಅಲ್ಲಿ ತಮ್ಮ ಕಟ್ಟಡಗಳನ್ನು ನಿರ್ಮಿಸಿಕೊಂಡ್ರು. ಮುಂದೆ ಇದರ ವಿರುದ್ಧ ಪ್ರತಿಭಟನೆಗಳಾದರೂ ಕೂಡ ದೇಶ ಸ್ವತಂತ್ರಗೊಂಡ ನಂತರ ಇದಕ್ಕೆ ಪರಿಹಾರ ಕೊಡಿಸೋಕ್ ಆಗಲಿಲ್ಲ. ಕೋಮು ಸಂಘರ್ಷದ ಭೀತಿ, ಜಾತ್ಯತೀತ ಸಿದ್ಧಾಂತ, ವೋಟ್ ಬ್ಯಾಂಕ್ ರಾಜಕಾರಣ, ಕೆಲ ನಾಯಕರ ಹಿತಾಸಕ್ತಿ ಇವೆಲ್ಲವೂ ಸೇರಿ ಈ ವಿವಾದ ಹಾಗೆ ಉಳ್ಕೊಂಡು ಬಂತು. ಆದರೆ ಈಗ ಇದಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ದೊಡ್ಡ ಬೆಳವಣಿಗೆಗಳು ನಡೀತಾ ಇವೆ. Ayodhya ಯಲ್ಲಿ Ram Mandir ನಿರ್ಮಾಣ ಆಗಿದೆ. ಇದರ ಬೆನ್ನಲ್ಲೇ ಉಳಿದಿರೋ Kashi Mathura ವೂ ಬೇಕು ಅಂತ ಹೇಳೋಕೆ ಶುರು ಮಾಡಿದ್ದಾರೆ. ದೇಶದಲ್ಲಿ ಅಧಿಕಾರಸ್ಥ ನಾಯಕರೇ, ಅದು ಕೇಂದ್ರದಲ್ಲಿ ಎರಡು ಬಾರಿ ಬಹುಮತ ಪಡೆದು ಆಡಳಿತ ಮಾಡ್ತಿರೋ ಪಕ್ಷದ ಮುಖಂಡರೇ ಹೇಳಿಕೆ ಕೊಡ್ತಿದ್ದಾರೆ. ಇದು ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಲ್ಲೂ ಮಹತ್ವ ಪಡ್ಕೊಂಡಿದೆ. ಮೊದಲಿಗೆ ಈ ಮೂರು ಸ್ಥಳಗಳ ಸಾಮಾಜಿಕ ಮತ್ತು ಧಾರ್ಮಿಕ ಮಹತ್ವ ತಿಳ್ಕೊಂಡು ಆಮೇಲೆ ಇದರ ಮೇಲಿರೋ ಪಾಲಿಟಿಕ್ಸ್ ಏನು ಅಂತ ಕೂಡ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಸಂಸ್ಕೃತ ಭಾಷೆಯಲ್ಲಿ ಒಂದು ಶ್ಲೋಕ ಇದೆ. Ayodhya, Mathura, ಮಾಯಾ, Kashi, ಕಾಂಚಿ, ಅವಂತಿಕಾಪುರಿ, ದ್ವಾರಾವತಿ ಶೈವ ಸಪ್ತೈತೆ ಮೋಕ್ಷದಾಯಕಾಹ ಅಂತ. ಅಂದ್ರೆ ಈ ಏಳು ಸ್ಥಳಗಳಿಗೆ ಭೇಟಿ ಕೊಟ್ಟರೆ ಮೋಕ್ಷ ಸಿಗುತ್ತೆ ಅನ್ನೋದು ಹಿಂದೂಗಳಲ್ಲಿರೋ ನಂಬಿಕೆ. ಈ ಏಳು ಸ್ಥಳಗಳ ಪೈಕಿ ಗುಜರಾತ್ನಲ್ಲಿರೋ ದ್ವಾರಕಾ, ಮಧ್ಯಪ್ರದೇಶದಲ್ಲಿರೋ ಉಜ್ಜಯಿನಿ, ತಮಿಳುನಾಡಿನಲ್ಲಿರೋ ಕಾಂಚಿ, ಉತ್ತರಾಖಂಡ್ನ ಹರಿದ್ವಾರದ ದೇಗುಲದ ಬಗ್ಗೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ Uttar Pradesh ದಲ್ಲಿರೋ ಉಳಿದ ಮೂರು ಪವಿತ್ರ ಕ್ಷೇತ್ರಗಳ ಪರಿಸ್ಥಿತಿ ಡಿಫರೆಂಟ್ ಇದೆ. ಅದಕ್ಕೆ ಕಾರಣ ಈ ಸ್ಥಳಗಳ ಮೇಲೆ ದಾಳಿಕೋರರ ಆಕ್ರಮಣಗಳಾಗಿದ್ವು. ಆ ಆಕ್ರಮಣಕಾರರು ತಮ್ಮ ಮತಕ್ಕೆ ಬೇಕಾದ ಕಟ್ಟಡಗಳನ್ನು ಇಲ್ಲಿದ್ದ ದೇವಸ್ಥಾನಗಳನ್ನು ಕೆಡವಿ ಕಟ್ಕೊಂಡ್ರು. ಸೊ ಅಂದಿನಿಂದ ಈ ಮೂರು ಜಾಗಗಳು ವಿವಾದಿತ ಜಾಗವಾಗಿ ಬದಲಾದವು. ಇದನ್ನ ಹೇಗಾದರೂ ಮಾಡಿ ಮತ್ತೆ ವಾಪಸ್ ಪಡಿಬೇಕು ಅಂತ ಬಹುಸಂಖ್ಯಾತರು ಪ್ರಯತ್ನ ನಡೆಸಿದ್ರೆ, ಇಲ್ಲ ಆಲ್ರೆಡಿ ಶತಮಾನಗಳೇ ಕಳೆದು ಹೋಗಿದೆ, ಇಲ್ಲಿ ಮಸೀದಿಗಳು ಬಂದು ಅಥವಾ ಇಸ್ಲಾಮಿಕ್ ಸ್ಟ್ರಕ್ಚರ್ಸ್ ಬಂದು ಇದು ಇರಲಿ ಹಾಗೆ ಇರಲಿ ಅಂತ ಇನ್ನೊಂದು ಗುಂಪಿನ ವಾದ ಇದೆ.
ಆದರೆ ಹಿಂದೂ ಹೋರಾಟ ಶತಮಾನಗಳಿಂದ ನಡ್ಕೊಂಡ್ ಬಂದಿತ್ತು, ಸ್ವತಂತ್ರ ಬಂದ್ಮೇಲೂ ಕೂಡ ಕಂಟಿನ್ಯೂ ಆಗಿತ್ತು. ಆದರೆ ಅಷ್ಟೊತ್ತಿಗೆ ದೇಶದಲ್ಲಿ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ನಂತಹ ಕಾನೂನುಗಳು ಜಾರಿಗೆ ಬಂದವು. ಇದರಿಂದ ಮಂದಿರ ಮಸೀದಿ ವಿಚಾರದಲ್ಲಿ Ayodhya ಬಿಟ್ಟು ಉಳಿದ ಜಾಗಗಳಲ್ಲಿ ಜಾಸ್ತಿ ಡೆವಲಪ್ಮೆಂಟ್ ಆಗಲಿಲ್ಲ. ಆದರೆ ಈ ಕಾನೂನಿನ ಹೊರತಾಗೂ ಕೂಡ ವಿಶೇಷ ಪ್ರಕರಣ ಅಂತ Ayodhya ವಿವಾದ ಬಗೆಹರಿತು. Ayodhya ಯಲ್ಲಿದ್ದ ವಿವಾದಿತ ಕಟ್ಟಡವನ್ನು ತೆರವು ಮಾಡಿ ಅಲ್ಲಿ Ram Mandir ನಿರ್ಮಾಣ ಮಾಡಲಾಗಿದೆ. ಸ್ನೇಹಿತರೆ, Ayodhya ಶ್ರೀರಾಮರ ಜನ್ಮಸ್ಥಾನ ಆಗಿತ್ತು, ರಾಮ ಆಳ್ವಿಕೆ ಮಾಡಿದ್ದ ಜಾಗ ಆಗಿತ್ತು ಅನ್ನೋದು ಹಿಂದೂ ನಂಬಿಕೆ. ಈ ರಾಮರ ಬಗ್ಗೆ ಕೂಡ ಸಾಕಷ್ಟು ಬಾರಿ ಹೇಳಿದ್ದೀವಿ. ರಾಮರನ್ನ ಹಿಂದೂ ಸಮುದಾಯ ಯಾಕೆ ಅಷ್ಟೊಂದು ಗೌರವದಿಂದ ಕಾಣುತ್ತೆ? ಧರ್ಮಾತೀತವಾಗಿ ಈ ಫಾರೂಕ್ ಅಬ್ದುಲ್ಲಾ ಅವರು ರಾಮ ನಮಗೂ ಸೇರಿದವರು ಅಂತ ಹೇಳಿಕೆ ಕೊಟ್ಟರಲ್ಲ, ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ. ಸೊ ಆ ರೀತಿ ಎಲ್ಲರೂ ರಾಮರನ್ನ ಒಂದು ಸಿಂಬಲ್ ಆಗಿ ಯಾಕೆ ಅಕ್ಸೆಪ್ಟ್ ಮಾಡೋದ್ರಲ್ಲಿ ಅಷ್ಟು ಪ್ರಾಬ್ಲಮ್ ತೋರಿಸಲ್ಲ? ರಾಮರ ಕುರಿತಿರೋ ನಂಬಿಕೆ ಏನು, ರಾಮ ದೇವರ ಮನುಷ್ಯರ, ಅದೆಲ್ಲವನ್ನ ಆಲ್ರೆಡಿ ನಾವು ಪ್ರತ್ಯೇಕ ವರದಿಗಳಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ, ನೀವು ಚೆಕ್ ಮಾಡ್ಬೋದು. ಅಂತಹ ರಾಮರ ಜನ್ಮಭೂಮಿಯ ವಿವಾದ ಈಗ ಬಗೆಹರಿದಿದೆ. ಸೊ ಮೂರು ವಿವಾದಿತ ಸ್ಥಳಗಳ ಪೈಕಿ ಒಂದು ಪುಣ್ಯಕ್ಷೇತ್ರ ಈಗ ಹಿಂದೂಗಳ ಪಾಲಿಗೆ ಬಂದಾಗಿದೆ. ಈಗ ಇನ್ನೆರಡು Kashi ಮತ್ತು Mathura ಗಳು ಕೂಡ ಟಾಪ್ ತ್ರೀಯಲ್ಲಿ ಬರೋ ಉಳಿದೆರಡು ಜಾಗಗಳು, ಅವುಗಳನ್ನು ಕೊಡಿ, ನಾವು ಬೇರೆ ಯಾವುದೂ ಕೇಳಲ್ಲ ಅನ್ನೋದು ಹಿಂದೂ ಪರ ಸಂಘಟನೆಗಳು ಮತ್ತು ಈ ಜಾಗವನ್ನು ಆಳ್ತಿರೋ ಖುದ್ದು ಮುಖ್ಯಮಂತ್ರಿಗಳ ಮನವಿ. ದೇಶದಲ್ಲಿ ಐದಾರು ಸಾವಿರ ದೇವಸ್ಥಾನಗಳನ್ನು ಕೆಡವಿ ಅವುಗಳಲ್ಲಿ ಬೇರೆ ಧಾರ್ಮಿಕ ಸ್ಥಳಗಳನ್ನು ಮಾಡಲಾಗಿದೆ. ಆದರೆ ಇದು ಮೂರು ಕೊಡಿ ಸಾಕು, ಮತ್ತೆ ಪ್ರಾಬ್ಲಮ್ ಯಾವುದೂ ಇರೋದಿಲ್ಲ ಅಂತ ಕೇಳ್ತಿದ್ದಾರೆ. ಈ ಹಿಂದೆ ಸುಬ್ರಹ್ಮಣ್ಯನ್ ಸ್ವಾಮಿ ಕೂಡ ಇದೇ ಹೇಳಿಕೆಯನ್ನು ಕೊಟ್ಟಿದ್ರು. ಈಗ ಅವರಿಗೆ BJP ಕಂಡ್ರೆ ಆಗಲ್ಲ, ಮೋದಿ ಕಂಡ್ರೆ ಅಷ್ಟಕ್ಕಷ್ಟೇ ಅವರಿಗೀಗ. ಆದರೆ ಈ ಹಿಂದೆ ಸುಬ್ರಹ್ಮಣ್ಯನ್ ಸ್ವಾಮಿ ಸೇಮ್ ಎಕ್ಸಾಕ್ಟ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು ರಾಮ ಮಂದಿರದ ನಿರ್ಮಾಣಕ್ಕೂ ಬಹಳ ಮುಂಚೆನೆ. ಇಲ್ಲಿ Kashi ವಿಚಾರಕ್ಕೆ ಬಂದ್ರೆ ಅನಾದಿ ಕಾಲದಿಂದಲೂ ಇದು ಹಿಂದೂಗಳ ಪಾಲಿನ ಪ್ರಮುಖ ಶ್ರದ್ಧಾ ಕೇಂದ್ರ. ಏಳು ಪುಣ್ಯಕ್ಷೇತ್ರಗಳು ಹಾಗೂ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿಯೂ Kashi ಗೆ ಪ್ರಮುಖ ಸ್ಥಾನ ಇದೆ. ಶಿವದೇವರಿಗೆ ಅರ್ಪಿತವಾದ Kashi ಸಾಕಷ್ಟು ಸಲ ಆಕ್ರಮಣಕಾರರ ದಾಳಿಗೆ ತುತ್ತಾಗಿದೆ. ಔರಂಗಜೇಬ್ ಇಲ್ಲಿ ಮಂದಿರ ಒಡೆದು ಮಸೀದಿ ಕಟ್ಟಿದ್ದ, ಅದು ಇತಿಹಾಸದಲ್ಲಿ ದಾಖಲಾಗಿದೆ. ಔರಂಗಜೇಬ ಬರೆಸಿದ ಇತಿಹಾಸದಲ್ಲೂ ದಾಖಲಾಗಿದೆ. ಅದನ್ನ ಈಗ ಜ್ಞಾನ್ ವ್ಯಾಪಿ ಅಥವಾ ಜ್ಞಾನದ ಬಾವಿ ಮಸೀದಿ ಅಂತ ಕರೆಯಲಾಗುತ್ತೆ. ಸೊ ಆ ಜಾಗವನ್ನ ವಾಪಸ್ ಕೊಡಿ ಅನ್ನೋದು ಹಿಂದೂ ನಂಬಿಕೆ. Kashi ಬಳಿಕ ಇನ್ನೊಂದು ವಿವಾದಿತ ಸ್ಥಳ ಉಳ್ಕೊಂಡಿರೋದು ಈಗ Mathura. Mathura ಶ್ರೀ ವಿಷ್ಣುವಿನ ಎಂಟನೇ ಅವತಾರ ಅಂತ ಕರೆಯಲಾಗೋ ಶ್ರೀ ಕೃಷ್ಣ ಅವರ ಜನನದ ಜಾಗ ಅನ್ನೋದು ಹಿಂದೂ ನಂಬಿಕೆ. ಐತಿಹಾಸಿಕ ದಾಖಲೆಗಳಲ್ಲೂ ಅಲ್ಲೊಂದು ದೇವಸ್ಥಾನ ಇತ್ತು, ಅದರ ಮೇಲೆ ಮಸೀದಿ ಕಟ್ಟಲಾಯಿತು ಅಂತ ದಾಖಲೆ ಸಿಗುತ್ತೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕೂಡ ಕೇಶವ ದೇವಸ್ಥಾನ ಇತ್ತು ಅಂತ ರಿಪೋರ್ಟ್ ಕೊಟ್ಟಿದೆ. ಹೀಗಾಗಿ ಇದನ್ನ ಕೂಡ ಕೊಟ್ಟು ಬಿಡಿ. ಹಿಂದೂ ದೇವಸ್ಥಾನದ ಮೇಲೆ ಇಸ್ಲಾಮಿಕ್ ಸ್ಟ್ರಕ್ಚರ್ ಕಟ್ಟಿದ್ರೆ ಅದು ಹೇಗೆ, ಅದು ಇಸ್ಲಾಮಿಗಾದರೂ ಹೇಗೆ ಓಕೆ, ಅದು ಅದನ್ನು ಕೊಟ್ಟು ಬಿಡಿ ಅಂತ ಕೇಳ್ತಿದ್ದಾರೆ. ಖುದ್ದು ಆ ರಾಜ್ಯದ ಮುಖ್ಯಮಂತ್ರಿಯಾಗಿರೋ Yogi Adityanath ಅವರು ಕೂಡ ಈ ಮೂರು ಜಾಗ ಕೊಡಿ ಅಂತ ಹೇಳ್ಬೇಕಾದ್ರೆ ಇದ್ರ ಬಗ್ಗೆನೂ ಮಹತ್ವ ಕೊಟ್ಟು ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಇದು ಕೇವಲ Yogi Adityanath ಅವರ ಮನವಿ ಮಾತ್ರ ಅಲ್ಲ, ಮುಸ್ಲಿಂ ಸಮುದಾಯದಲ್ಲೂ ಕೂಡ ಒಂದಷ್ಟು ಜನ ಕೆಲವರು ಈ ಮೂರು ಸ್ಥಳಗಳನ್ನ ವಾಪಸ್ ಕೊಟ್ಟು ವಿವಾದವನ್ನ ಶಾಶ್ವತವಾಗಿ ಎಲ್ಲ ಬಗೆಹರಿಸ್ಕೊಂಡ್ಬಿಡೋಣ ಅಂತ ಕೆಲವರು ಹೇಳ್ತಿರ್ತಾರೆ. ದೇಶದ ಅಗ್ರಗಣ್ಯ ಆರ್ಕಿಯಾಲಜಿಸ್ಟ್ ಅಂತ ಕರೆಸ್ಕೊಂಡಿರೋ ಬರಾಕ್ ಒಬಾಮಾ ಅವರು ಭಾರತಕ್ಕೆ ಬಂದಾಗ್ಲೂ ಅವರಿಗೆ ಗೈಡ್ ಮಾಡಿದ್ದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಒಬ್ಬ ಉನ್ನತ ಅಧಿಕಾರಿಯಾಗಿದ್ದ ಕೆ ಕೆ ಮೊಹಮ್ಮದ್ ಅವರು ಕೂಡ ಇದೇ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಮೂರು ಸ್ಥಳಗಳನ್ನ ಹಿಂದೂಗಳಿಗೆ ಬಿಟ್ಕೊಡ್ಬೇಕು, ಅವರಿಗೆ ಪವಿತ್ರ ಸ್ಥಳಗಳು ಅಂತ ಕರ್ಸ್ಕೊಂಡಿರೋ ಜಾಗದಲ್ಲಿ ಯಾಕೆ ಈ ರೀತಿ ನಾವು ವಿವಾದ ಮುಂದುವರಿಯಕ್ಕೆ ಬಿಡೋದು ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಬಿಜೆಪಿನೂ ಅದನ್ನೇ ಹೇಳ್ತಿದೆ. ಮೂರು ಸ್ಥಳಗಳು ಮತ್ತು BJP. ಸ್ನೇಹಿತರೆ, ಮೂರು ವಿವಾದಿತ ಸ್ಥಳಗಳ ಪೈಕಿ Ayodhya ವಿಚಾರದಲ್ಲಿ ಹೋರಾಟ ಮಾಡಿ ಅಲ್ಲಿ Ram Mandir ಕಟ್ಟಿಯಾಗಿದೆ. ಅದರ ಕ್ರೆಡಿಟ್, ಲಾಭ, ನಷ್ಟ ಎಲ್ಲವನ್ನ ಕೂಡ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ BJP ಪಡ್ಕೋತಿದೆ. Ram Mandir BJP ಯಶಸ್ಸಿನ ಹಿಂದಿರೋ ದೊಡ್ಡ ಕಾರಣ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಮೊನ್ನೆ ಇಂಡಿಯಾ ಟುಡೇ ಗ್ರೂಪ್ ನಡೆಸಿದ ಸರ್ವೆನಲ್ಲೂ ಕೂಡ PM Modi ಮುಂದೆ ಯಾಕೆ ನೆನಪಿನಲ್ಲಿ ಉಳಿದು ಬಿಡ್ತಾರೆ ಅಂತ ಕೇಳಿದಾಗ ನಲವತ್ತೆರಡು ಪರ್ಸೆಂಟ್ನಷ್ಟು ಜನ Ram Mandir ನಿರ್ಮಾಣ ಮಾಡಿದ ಕಾರಣವನ್ನು ಕೊಟ್ಟಿದ್ದಾರೆ. Ram Mandir ನಿರ್ಮಾಣ ಮಾಡಿದಕ್ಕೆ ಮೋದಿ ನೆನಪಲ್ಲಿ ಉಳ್ಕೊಂಡ್ಬಿಡ್ತಾರೆ ಶಾಶ್ವತವಾಗಿ ಅಂತ ನಲವತ್ತೆರಡು ಪರ್ಸೆಂಟ್ ಜನ ಹೇಳಿದ್ದಾರೆ. ಅಷ್ಟರ ಮಟ್ಟಿಗೆ ಬಿಜೆಪಿಗೆ ಮತ್ತು ನರೇಂದ್ರ ಮೋದಿಯವರಿಗೆ ಈ Ram Mandir ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟರ್. ಅದು ಸಾಂಸ್ಕೃತಿಕವಾಗೂ ಕೂಡ ಹೌದು, ಧಾರ್ಮಿಕವಾಗೂ ಕೂಡ ಹೌದು, ಹಾಗೂ ರಾಜನೀತಿಯ ದೃಷ್ಟಿಯಿಂದಲೂ ಕೂಡ ಹೌದು. ಹೀಗೆ ಇನ್ನುಳಿದ ಎರಡು ಭಾಗಗಳಲ್ಲಿ BJP ಮತ್ತು ಬಿಜೆಪಿಯ ನಾಯಕರು ತುಂಬಾನೇ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಈಗಾಗಲೇ PM Modi Kashi ಯಿಂದಲೇ ಸ್ಪರ್ಧೆ ಮಾಡ್ತಿದ್ದಾರೆ. Kashi ವಿಶ್ವನಾಥ ಕಾರಿಡಾರ್ ಕೂಡ ನಿರ್ಮಾಣ ಆಗಿದೆ. ಅದು ಕೂಡ ಪೊಲಿಟಿಕಲಿ ಮತ್ತು ಸೈದ್ಧಾಂತಿಕವಾಗಿ ಮೆಸೇಜ್ ರವಾನೆ ಮಾಡಿದ ಹಾಗೇನೆ. ಜೊತೆಗೆ ಈಗಾಗಲೇ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಇದ್ರೂ ಈ ವಿವಾದಿತ ಸ್ಥಳಗಳ ಸರ್ವೆಗಳು ಆಗ್ತಾ ಇವೆ, ಪೂಜೆ ಕೂಡ ಆಗ್ತಾ ಇದೆ. ಕೋರ್ಟ್ ಆರ್ಡರ್ ಬಂತು ರೀಸೆಂಟ್ ಆಗಿ, ಗ್ಯಾನ್ ವಪಿಯಲ್ಲಿ ಹಿಂದೂ ಜಾಗ ಅಂತ ಕಂಡು ಬಂದ ಪ್ರದೇಶದಲ್ಲಿ ಪೂಜೆ ಮಾಡಕ್ ಬಿಡಬೇಕು ಅಂತ ಪೂಜೆ ಆರಂಭ ಆಗಿದೆ. ಸೊ ಇದು ಕೂಡ ಈ ಕೇಸಲ್ಲಿ ದೊಡ್ಡ ಟರ್ನಿಂಗ್ ಪಾಯಿಂಟ್. ಎಲ್ಲಕ್ಕಿಂತ ಹೆಚ್ಚಾಗಿ BJP ಈಗ ಕೇಂದ್ರದಲ್ಲಿ ಕಾನೂನು ರೂಪಿಸೋಕೆ ಬಹುಮತ ಹೊಂದಿರೋ ಪಕ್ಷ. ಮಂದಿರ ಮಸೀದಿ ವಿವಾದದಲ್ಲಿ ನಿರ್ಣಾಯಕ ಕಾನೂನು ಅಂತ ಕರೆಸ್ಕೊಂಡಿರೋ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಅನ್ನ ಬದಲಾಯಿಸೋಕೆ ಅಥವಾ ತೆಗೆಯೋಕೆ ಎಲ್ಲದಕ್ಕೂ ಬಿಜೆಪಿಗೆ ಅವಕಾಶ ಇದೆ. ಈಗ ಆಲ್ರೆಡಿ ರಾಮ ಮಂದಿರವನ್ನ ಕಟ್ಟಿದ್ದು ನಾವು ಅಂತ BJP ಸ್ಪಷ್ಟವಾಗಿ ಅದನ್ನ ಇಂಪ್ರಿಂಟ್ ಮಾಡ್ತಾ ಇದೆ ಎಲ್ಲ ಕಡೆ. ಹೀಗಿರ್ಬೇಕಾದ್ರೆ ಮುಂದಿನ ಚುನಾವಣೆಯಲ್ಲೂ ಕೂಡ ಒಂದು ವೇಳೆ ಈ ಚುನಾವಣಾ ಪೂರ್ವ ಸಮೀಕ್ಷೆಗಳು ಹೇಳ್ತಿರೋ ಪ್ರಕಾರ ಬಿಜೆಪಿನೇ ಅಧಿಕಾರಕ್ಕೆ ಬಂದರೆ ನಾಳೆ ಈ ಸ್ಥಳಗಳ ವಿಚಾರದಲ್ಲೂ ಕೆಲಸ ಕಾರ್ಯಗಳು ಆರಂಭ ಆಗಬಹುದು ಅನ್ನೋ ಮೆಸೇಜನ್ನು BJP ಈ ಮೂಲಕ ಕೊಡೋ ಪ್ರಯತ್ನ ಮಾಡ್ತಾ ಇದೆ.
BJP ಯ ಟಾಪ್ ನಾಯಕರು ಅದೇ ಕಾರಣಕ್ಕೆ ಈ ವಿಚಾರದಲ್ಲಿ ತಮ್ಮ ಹೇಳಿಕೆಗಳನ್ನು ರಿಪೀಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.